ಹಲೋ ಸರ್, ನಮಸ್ಕಾರ sir, good morning
morning.
Sir. ನಾನು ಭೀಮ್ ಆರ್ಮಿ ಸಂಘಟನೆ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ, ರಘು ಅಂತೇಳಿ,
ಹಾಂ,
ಬಳ್ಳಾರಿಯಿಂದ ಸರ್.
ಹೌದಮ್ಮ,
ಸೋಮಶೇಖರ್ ರೆಡ್ಡಿ ಸರ್ ಅಲ್ವಾ ಸರ್ ನಾನು ಮಾತಾಡ್ತಾ ಇರೋದು?
ಹೌದು ಹೌದಮ್ಮ,
ಸರ್, ಇವತ್ತು ಬಿ ಜೆ ಪಿ ಕಚೇರಿಯಲ್ಲಿ ತಾವು ಗಣರಾಜ್ಯೋತ್ಸವ ಆಚರಣೆ ಮಾಡಿದ್ದೀರಿ ಸರ್.
ಹೌದಮ್ಮ.
ಅಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಲ್ಲ, ಗಾಂಧಿ ಅವ್ರ ಫೋಟೋ ಇಲ್ಲ, ಮತ್ತು ಯಾವುದೇ ರಾಷ್ಟ್ರ ನಾಯಕರದ್ದು ಫೋಟೋ ಇಲ್ಲ. ಇದು ಎಷ್ಟು ಮಟ್ಟಿಗೆ ಸರಿ ಸರ್?
ಗಾಂಧಿ ಗಾಂಧಿ ಫೋಟೋ ಇದೆ, ಅದಕ್ಕೆ ಪೂಜೆ ಮಾಡೀವಿ. ಅಂಬೇಡ್ಕರ್ ಫೋಟೋ ಫಸ್ಟ್ ಫಸ್ಟ್ ಫ್ಲೋರಲ್ಲಿ ಇಟ್ಟು, ಅಲ್ಲಿ ದೊಡ್ಡದಿಟ್ಟು ಪೂಜೆ ಮಾಡಿ ಕೆಳಗಿಳಿದು ನಾವು ಗಣರಾಜ್ಯೋತ್ಸವ ಮಾಡಿದ್ವಿ.
ಸರ್, ಈಗ ನಮ್ಮ ಹತ್ರ ಕೆಲವು ಒಂದಿಷ್ಟು ಫೋಟೋಗಳು ಬಂದಿದ್ದಾವೆ. ನೀವು ಎಲ್ಲಿ ಫೋಟೋ ಎಲ್ಲಿ ನೀವು ಗಣರಾಜ್ಯೋತ್ಸವ ಆಚರಣೆ ಮಾಡಿದಿರೋ ಅಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಲ್ಲ ಸರ್.
ಹಾಂ,
ಸರ್, ನೀವು ಒಬ್ಬ ಪ್ರಬುದ್ಧ ವ್ಯಕ್ತಿಯಾಗಿ ಸರ್
ಅಲ್ಲಿಲ್ಲ, ಅಲ್ಲಿ ಮೇಲೆ ಇದೆ, ಮೇಲೆ ಪೂಜೆ ಪೂಜೆ ಮಾಡಿ ಕೆಳಗಿಳಿತೀವಿ.
ಸರ್ ಈಗ ಈಗ ಧ್ವಜಾರೋಹಣ ಎಲ್ಲಿ ಮಾಡ್ತಾರೋ ಅಲ್ಲಿ ಇರ್ಬೇಕಲ್ವಾ ಸರ್?
ಅಲ್ಲಿ ದೊಡ್ಡದಿದೆ ಮೇಲೆ, ಅದು ಅಲ್ಲಿಟ್ಟು ನಾವು ಪೂಜೆ ಮಾಡಿ ಕೆಳಗಿಳಿತೀವಿ.
ಸರ್, ನಾವು ಒಬ್ಬ ನಿಮ್ಮ ನಿಮ್ಮ ಜೊತೆಗೆ ನಾವು ಇದ್ದವರು ಕೂಡ, ಬಟ್ ಈ ನಡೆಯನ್ನ ನಾವು ಯಾಕೋ ಒಪ್ಪಕ್ಕಾಗ್ತಿಲ್ಲ ಸರ್.
ಹ್ಞೂ
ಭಾಳ ನೋವು ಉಂಟು ಮಾಡಿದ್ದು. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನೀವು ಆಲೋಚನೆ ಮಾಡ್ಕೋಬೇಕು ಸರ್.
ಇಲ್ಲ ಮ್ಯಾಮ್, ಈಗ ನಾನು ಹೇಳೋದು ಕೇಳಿ, ಗಾಂಧಿ ಫೋಟೋ ಅಲ್ಲೇ ಇಟ್ಟು ಪೂಜೆ ಮಾಡಿದ್ವಿ.
ಹಾಂ ಸರ್.
ಅಂಬೇಡ್ಕರ್ ಅವ್ರದ್ದು ಅಲ್ಲಿ ಇದಾಗಲ್ಲ ಅಂತೇಳಿ ಅಲ್ಲಿ ಮೇಲೆನೆ ಇಟ್ಟು ಅಲ್ಲಿ ಪೂಜೆ ಮಾಡ್ಕೊಂಡು ಕೆಳಗಿಳಿದಿದ್ದು.
ಎದಕ್ಕಾಗಲ್ಲ ಸರ್?
ಫಸ್ಟ್ ಅಂಬೇಡ್ಕರ್ ಅವ್ರಿಗೆ ನಾವು ಫಸ್ಟ್ ಪೂಜೆ ಮಾಡಿದ್ದು, ಅಂಬೇಡ್ಕರ್ ಮಾಡಿ ಕೆಳಗಿಳಿದೀವಿ.
ಈಗ ಈಗ ನೀವೆಲ್ಲರೂ ಕೂಡ ಸರ್, ಈಗ ನೀ ಸರ್ ಈಗ ಬಾಬಾ ಸಾಹೇಬ್ರಿಗೆ ಪೂಜೆ ಮಾಡೋದು ಪ್ರಶ್ನೆ ಬಂದಿಲ್ಲ ಸರ್ ಇಲ್ಲಿ. ನೀವು ಆಚರಣೆ ಮಾಡುವ ಸಂದರ್ಭದಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾ ಮತ್ತೊಂದು ಮಗದೊಂದು ಹೊರಗಡೆ ಬಂದಿರತಕ್ಕಂಥ ಫೋಟೋದಲ್ಲಿ ನಮ್ಮ ಹತ್ರ ಬಾಬಾ ಸಾಹೇಬ್ರದ್ದಾಗಿರ್ಬೋದು ಅಥವಾ ಗಾಂಧಿಯವ್ರದ್ದಾಗಿರ್ಬೋದು ಫೋಟೋ ಇಲ್ಲ.
ಹಾಂ ಹ್ಞೂ ಹ್ಞೂ
ನಮಗೆ ನಮಗೆ ಗಾಂಧಿಯವ್ರ ವಿಚಾರ ನಾವು ಮಾತಾಡಲ್ಲ ಸರ್. ಬಟ್ ಬಾಬಾ ಸಾಹೇಬ್ರ ವಿಚಾರ ಅಂತ ಬಂದಾಗ ನಾವು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಒಪ್ಕೊಳ್ಳೋಕ್ಕಾಗಲ್ಲ ಸರ್.
ಹ್ಞೂ
ಸರ್, ನಾವು ನಿಮ್ಗೆ ಏನು ಮಾಡಿದ್ದೀವಿ ಅಥವಾ ನಿಮ್ಮ ನಿಮ್ಮ ನಿಲುವಾದರೂ ಏನು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಏನು ಅಂಥದ್ದು ಏನಾಗಿದೆ ಸರ್ ಅಲ್ಲಿ?
ಅಯ್ಯೋ, ಈ ಇಷ್ಟು ದೊಡ್ಡದು ಮಾಡಬೇಡಮ್ಮ ನೀನು.
ಸರ್ ನಾನು
ನಮಗೆ ಅಂಬೇಡ್ಕರ್ ಮೇಲೆ ನಮಗೆ ನಾವೇ ಸ್ಟ್ಯಾಚ್ಯೂ ಕೊಡ್ಸಿದ್ದು, ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿ ನಿರ್ಮಾಣ ಮಾಡಿದ್ದು ನಾವೇ. ಇದೆಲ್ಲ ನಿಮಗೆ ಗೊತ್ತಿಲ್ಲ. ಈ ಸಣ್ಣ ಸಣ್ಣ ವಿಚಾರಗಳು ಎಲ್ಲ ತಗೊಂಡು ನೀವು ದೊಡ್ಡದು ಮಾಡಕ್ ಹೋಗಬೇಡಿ.
ಸರ್ ಈಗ ದಯವಿಟ್ಟು ಇದು ನಿಮಗೆ ಸಣ್ಣ ವಿಚಾರ ಆಗಿರ್ಬೋದು ಸರ್, ನಮಗೆ ಸ್ವಾಭಿಮಾನದ ಪ್ರಶ್ನೆ ಆಗುತ್ತಲ್ವ ಸರ್?
ಹಾಂ, ಇಲ್ಲ, ನಮಗಿನ್ನ ನಿಮ್ಗಿಂತ ಜಾಸ್ತಿ ಇದೆ ಸ್ವಾಭಿಮಾನ.
ಅಲ್ಲ, ಆಯಿತು ಸರ್, ನಾವು ಅದಕ್ಕೆ ಗೌರವಿಸ್ತೇವೆ.
ಅಂಬೇಡ್ಕರ್ ಬಗ್ಗೆ ಇರೋ ಗೌರವ ನಮಗೆ ನಮ್ಗಿಂತ ಇಲ್ಲ.
ಹಾಂ ಸರ್. ಸರ್, ಈಗ ಇರ್ಬೋದು ಸರ್, ನನಗೆ ಅದು ಸತ್ಯಾಸತ್ಯತೆ ನಾನು ತೋ ನಾನು ನೋಡ್ತೀನಿ ಸರ್. ಈಗ ದಯವಿಟ್ಟು ಸರ್, ನೀವು ಒಬ್ಬ ಏನೋ ಜನಪ್ರಿಯ ನಾಯಕರಾಗಿ ಈ ನಿಮ್ಮ ನಡೆಯನ್ನು ಮಾತ್ರ ನಮಗೆ ಯಾಕೋ ಇದು ಅರಗಿಸ್ಕೊಳಕ್ಕೆ ಆಗ್ತಿಲ್ಲ ಸರ್.
ಹ್ಞೂ
ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದನ್ನು ನಿಮ್ಮಿಂದ. ನಿಜವಾಗ್ಲೂ ಇದು ಭಾಳ ಅಹಿತಕರ ಘಟನೆ ಸರ್ ನಮಗೆ ಇವತ್ತು.
ಅಲ್ಲಲ್ಲ, ಇದು ನೋಡು, ಒಂದ್ ಮಾತು ಹೇಳ್ತೀನಿ.
ಹಾಂ ಸರ್.
ಬಿಜೆಪಿ ಅಧ್ಯಕ್ಷರು ಯಾರು?
ಅನಿಲ್ ನಾಯ್ಡು ಅವರು
ಹಾಂ, ಮತ್ತೆ ಅನಿಲ್ ನಾಯ್ಡು ಫೋಟೋಗಳಿಟ್ಟು ಇದು ಮಾಡಬೇಕು.
ಸರ್. ಈಗ ನಮಗೆ ಸರ್ ನಮ್ಮ ನಮಗೆ ನೀವು ಸರ್, ನೀವು ನಮ್ಮ ನಾಯಕರು, ನಮಗೆ ನೀವು ನಾಯಕರು.
ಹ್ಞೂ
ನಮಗೆ ಅನಿಲ್ ನಾಯ್ಡು ಯಾರೋ ನಮ್ಗೆ ಗೊತ್ತಿಲ್ಲ ಸರ್ ಅವರು, ನಮಗೆ ನೀವು ನಾಯಕರು.
ನೋಡಮ್ಮ, ನಾಯಕರು ಆಗಿರ್ಬೋದು, ಬಟ್ ನಾನು ನನ್ನ ಇದರಲ್ಲಿ ಇದ್ದಿದ್ರೆ ನಾನು ಮಾಡ್ತಿದ್ದೆ.
ಹಾಂ ಸರ್.
ಅಂಬೇಡ್ಕರ್ ಇದನ್ನ ಮೇಲೆ ಮಾಡಿ ಕೆಳಗಿಳಿ ಅಂತ ಹೇಳಿದ್ದು ಅಧ್ಯಕ್ಷರು.
ಇಲ್ಲ ಸರ್, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಮಗದೊಂದು ಕಡೆ ಬಿಟ್ಟಿರ್ತಕ್ಕಂಥ ಯಾವುದೇ ಒಂದು ಫೋಟೋ ವಿಡಿಯೋಗಳಲ್ಲಿ ಬಾಬಾ ಸಾಹೇಬ್ರ ಫೋಟೋನೇ ಇಲ್ಲ.
ಆಯ್ತಪ್ಪ, ಇದು ಬಿಟ್ಬಿಡಪ್ಪ ಇದು.
ಸರ್ ಇರಲಿ sir, thank you thank you sir, thank you.
ನಾನು ನೋಡ್ತೀನಿ ಆಮೇಲೆ. Okay.